अंत नहीं, ये आरंभ है। न्याय के हाथ से हाथ जुड़ गए, कदमों से कदम मिलाया है, पानी का दंभ है।
दो हज़ार चौदह के पहले का जो दशक था, लॉस्ट फ्रेजाइल फाइव, बारह नंबर से ग्यारह नंबर।
ನಮಸ್ಕಾರ. ಇವತ್ತು ಈ ಒಂದು ಪ್ರೊಟೆಸ್ಟ್ ನಮ್ಮ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ನಾವು ಒಂದು ಮಾಸ್ ಪ್ರೊಟೆಸ್ಟ್ ಮಾಡ್ತಾ ಇದೀವಿ. ಕೆ ಜೆ ಜಾರ್ಜ್ ಸಾಹೇಬರು, ಆನರಬಲ್ ಎನರ್ಜಿ ಮಿನಿಸ್ಟರ್, ನಮ್ಮ ಐದು ಸ್ಕೀಮ್ಗಳು ಕೊಟ್ಟಿರುವ ಪ್ರೆಸಿಡೆಂಟ್ ರಾಣಾ ಜಾರ್ಜ್ ಸಾಹೇಬರು ಆದೇಶ ಕೊಟ್ಟಿದ್ದಾರೆ. ಆ ಪ್ರಕಾರ ನಮ್ಮ ಎನ್ನೂರು ಬ್ಲಾಕ್ ಪುಲಿಕೇಶ್ ಸರು ಮತ್ತು ಕೆ ಜಿ ಎಲ್ ಬ್ಲಾಕ್ ಅಧ್ಯಕ್ಷರು Sumitra madam, M S I block Congress ಅಧ್ಯಕ್ಷ ರಘುದೇವರಾಜ್, ನಾನು ಮತ್ತು ನಮ್ಮ ಲೀಡರ್ಸ್ ಶಿವಕುಮಾರ್ ಸರ್ ಆಗಲಿ, ಸಿದ್ದು ವಾರ್ಡ್ ಪ್ರೆಸಿಡೆಂಟು ಎಲ್ಲರೂ ಬಂದಿದ್ದಾರೆ. ಪೊಲಿಟಿಕಲ್ ಸೆಕ್ರೆಟರಿ ಮೇನನ್ ಸಾರು, ಅಮರ್ ಸಾರು ಮತ್ತು ನಮ್ಮ ಪಟೇಲ್ ರವಿ ಅವರು, ಗಣೇಶ್ ರೆಡ್ಡಿ ಅವರು ಎಲ್ಲರೂ ಬಂದಿದ್ದಾರೆ. ಇವತ್ತು ಎಲ್ಲರೂ ಬಂದಿದ್ದಾರೆ. ನಮ್ದು ಕ್ಯಾಂಪೇನ್ ಆಲ್ರೆಡಿ ಮಾಡ್ತಾ ಇದ್ದೀವಿ. ಈ ಬಾರಿ ಖಂಡಿತವಾಗಿ ಕೇಂದ್ರದಲ್ಲಿ ಬಿ ನರೇಂದ್ರ ಮೋದಿ ಸರ್ಕಾರ ಇರೋದಿಲ್ಲ. ಅವ್ರು ಒಳ್ಳೆ ತುಂಬಾ ಅನ್ಯಾಯ ಮಾಡಿದ್ದಾರೆ. ನಮ್ಮ ಇಂಡಿಯಾ ದೇಶದ ಇರುವ ಎಲ್ಲ ಮಕ್ಕಳು ತುಂಬಾ ಅನ್ಯಾಯ ಮಾಡಿದ್ದಾರೆ. ಈಗ ನಮ್ಮ ರಾಜ್ಯದಲ್ಲಿ ಸಿದ್ದರಾಮಯ್ಯಜಿ ಸರ್ಕಾರ ಬಂದ ಮೇಲೆ ಐದು ಗ್ಯಾರಂಟಿಗಳು ಸಾಹೇಬರು ಕೊಟ್ಟಿದ್ದಾರೆ. ಅದ್ರಲ್ಲಿ ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ ಯೋಜನೆ ಅಂತ ಹಲವಾರು ಕೆಲಸಗಳು ಕೊಟ್ಟಿದ್ದಾರೆ. ಇದು ರಾಹುಲ್ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆದ ಬಂದ ತಕ್ಷಣ ಒಂದು ಕುಟುಂಬಕ್ಕೆ ಒಂದು ಲಕ್ಷ ಕೊಡುವ ಒಂದು ಕಾರ್ಯಕ್ರಮವನ್ನು ರಾಹುಲ್ ಗಾಂಧಿ ಅವರು ಪ್ರಾರಂಭ ಮಾಡ್ತಾರೆ. ಇನ್ನಲ್ಲಿ ಯಾವುದೇ ಡೌಟ್ ಇಲ್ಲ. ಸರ್ವಜ್ಞ ನಗರಲ್ಲಿ ಈಗ ಮನ್ಸೂರ್ ಅಲಿ ಖಾನ್ಜಿ ಅವರು ಎಂ ಪಿ ಕ್ಯಾಂಡಿಡೇಟ್ ಕೊಟ್ಟಿದ್ದಾರೆ. ಅದ್ರಲ್ಲಿ ನಮ್ಗೆ ಯಾವುದೇ ಡೌಟ್ ಇಲ್ಲ, ಈ ಬಾರಿ ಕಾಂಗ್ರೆಸ್ ಗೆಲ್ಲುತ್ತೆ. ಹದಿನೈದು ವರ್ಷ ಕಾಲ ಪಿ ಸಿ ಮೋಹನ್ ಅವರು ಇದ್ರು ಅಲ್ಲಿ, ಯಾರು ಅವ್ರು ನೋಡ್ಲಿಲ್ಲ.
ಅಲ್ಸೂರ್ ಲೇಕ್ ನಲ್ಲಿ ಒಬ್ಬರು ಲೇಡಿ ಕೇಳಿದ್ದಾರೆ, ಜಾರ್ಜ್ ಸರ್ ನೀವು ನಾನೇ ಎಂ ಪಿ ನೋಡ್ಲೇ ಇಲ್ಲ ಅಂತ ಕೇಳ್ಬಿಟ್ರು. ಆ ತರ ಒಂದು ಅನ್ಯಾಯ ನಡೀತಾ ಇದೆ. ಈ ಬಾರಿ ಖಂಡಿತವಾಗಿ ಕಾಂಗ್ರೆಸ್ ಬರುತ್ತೆ. ಮನ್ಸೂರ್ ಅಲಿ ಖಾನ್ ಜಿ ಅವರು ಗೆಲ್ಲೋದು ಏನ್ ಡೌಟ್ ಇಲ್ಲ, ಎಂ ಪಿ ಆಗ್ತಾರೆ. ನಮ್ಮ ಜಾರ್ಜ್ ಸಾಹೇಬ್ ಆದೇಶ ಮಾಡಿದ್ದಾರೆ. ಒಂದು ಸುಮಾರು ನಮ್ಮ ಸರೋಜಿನಿ ಕ್ಷೇತ್ರದಲ್ಲಿ ಒಂದು ಲಕ್ಷ ಓಟು ಅವ್ರಿಗೆ ಲೀಡಿ ಕೊಡೋ ಕೆಲಸ ಮಾಡ್ತೀವಿ. ಈ ಬಾರಿ ಯಾವುದೇ ಡೌಟ್ ಇಲ್ಲ, ನಾವು ಕಾಂಗ್ರೆಸ್ ಗೆಲ್ತೀವಿ. ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಒಳ್ಳೆಯ ಕೆಲಸ ಮಾಡ್ತಾರೆ. ಸುಮಾರು ಒಂದ್ ದಿವಸಕ್ಕೆ ಮೂರ್ ಸಾವಿರ ಜನ ಕೆಲಸ ಮಾಡ್ತಾರೆ. ಎಲ್ಲ ಕಡೆನೂ ವಾತಾವರಣ ಚೆನ್ನಾಗಿದೆ. ಕಾಂಗ್ರೆಸ್ ಅವ್ರಿಗೆ ಬೆಳ್ತಾರೆ, ಜನರು ಹೇಳ್ತಾರೆ. ಖಂಡಿತ ಗ್ಯಾರಂಟಿ ಮಾಡಿರೋರು ಕೊಟ್ಟಿದ್ದಾರೆ. ಜಾರ್ಜ್ ಸಾಹೇಬ್ರಿಗೆ ಧನ್ಯವಾದಗಳು, ರಾಣಾ ಸರ್ಗೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ರಾಜ್ಯದಿಂದ ಹೋಗಿರ್ತಕ್ಕಂಥ ಎಲ್ಲ ತೆರಿಗೆ ಹಣವನ್ನ ಬೇರೆಯವರಿಗೆ ಹಂಚ್ತಾ ಇದ್ದಾರೆ, ಶ್ರೀಮಂತರಿಗೆ ಹಂಚ್ತಾ ಇದ್ದಾರೆ.
ರೌಂಡ್ ಫೀಟ್ ಫೋನ್.
ಕರ್ನಾಟಕಕ್ಕೆ ಬರಬೇಕಾಗಿರ್ತಕ್ಕಂಥ ಅನುದಾನದಲ್ಲಿ ಮೋಸ ಮಾಡ್ತಾ ಇದ್ದಾರೆ. ನಮ್ಮ ಅನುದಾನಗಳು ಏನಿದೆ, ನಮ್ಮ ಅನುದಾನಗಳು ನಮಗೆ ಕೊಡಬೇಕಾಗಿರ್ತಕ್ಕಂಥದ್ದಕ್ಕೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇವತ್ತು ಸುಪ್ರೀಂ ಕೋರ್ಟ್ ಹೇಳಿದೆ, ಪ್ರತಿಭಟನೆ ಮಾಡಬೇಕಾಗಿರ್ತಕ್ಕಂಥ ಇದೇನಿಲ್ಲ. ಸುಪ್ರೀಂ ಕೋರ್ಟ್ ಹೇಳದೆ ಕೂಡ ಮೋದಿ ಸರ್ಕಾರ ಯಾವುದೇ ಒಂದು ಪೈಸಾ, ನಯಾ ಪೈಸೆಯನ್ನು ಕರ್ನಾಟಕ ರಾಜ್ಯಕ್ಕೆ ಕೊಡದೆ ಅನ್ಯಾಯ ಮಾಡ್ತಾ ಇದೆ. ಅದಕ್ಕೋಸ್ಕರ ನಾವು ಕೇಂದ್ರ ಸರ್ಕಾರವನ್ನ ಧಿಕ್ಕರಿಸ್ತಾ ಇದ್ದೇವೆ. ನಮ್ಮ ಕರ್ನಾಟಕ ರಾಜ್ಯಕ್ಕೆ ಕೊಡ್ತಕ್ಕಂಥದ್ದು ಎಲ್ಲ ಚೆಂಬು ಅಂತಂತಂದು ಗೊತ್ತಾಗಿರೋದ್ರಿಂದ ನಾವು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ.
ನಾನು ಅಗಸ್ಟಿನು, ಬೆಂಗಳೂರು ಸೆಂಟ್ರಲ್ ಪಾರ್ಲಿಮೆಂಟ್ ಪ್ರೆಸಿಡೆಂಟ್. ನಾನು ಯುವ ಕಾಂಗ್ರೆಸ್ಗೆ. ನೋಡಿ, ನಾವು ಕೆಲವು ವರ್ಷಗಳಿಂದ ಪ್ರೊಟೆಸ್ಟ್ ಯಾ ಯಾವ್ದಕ್ಕೋಸ್ಕರ ಮಾಡ್ತಾ ಇದೀವಿ ಅಂದ್ರೆ ನ್ಯಾಯಕ್ಕೋಸ್ಕರ ಮಾಡ್ತಾ ಇದೀವಿ. ಯಾವುದೇ ಒಂದು ನ್ಯಾಯ ನಮ್ಗೆ ಸಿಕ್ಕಿಲ್ಲ. ಆ, ನಮ್ಮ ಕೇಂದ್ರ ಸರ್ಕಾರ ಏನೇನು ಪ್ರಾಮಿಸ್ ಮಾಡಿದೆ ನಿಮ್ಗೆ ಗೊತ್ತಿದೆ, ಜನಗಳಿಗೆ ಗೊತ್ತಿದೆ. ಕೊರೋನಾದಲ್ಲಿ ಯಾವ ತರ ಮಹಾಮಾರಿ ಮಾಡಿದ್ರು, ಹದಿನೈದು ಲಕ್ಷ ರೂಪಾಯಿ. ಮತ್ತೆ ಅವ್ರದ್ದು ಬರೀ ಸ್ಕ್ಯಾಮೇ ಸ್ಕ್ಯಾಮ್, ನಲ್ವತ್ತು ಪರ್ಸೆಂಟ್ ಸರ್ಕಾರ ಇತ್ತು ಅವ್ರದ್ದು. ಸೊ ಅದನ್ನ ಬೀಳ್ಸಿದೀವಿ. ಇವತ್ತು ಕೇಂದ್ರ ಸರ್ಕಾರನೂ ಬೀಳ್ಸಕ್ ನಾವು ಹೊರಟಿದೀವಿ. ಅವ್ರು ಕೊಟ್ಟಿರೋದು ಒಂದು ದೊಡ್ಡ ಚೊಂಬು ಅಂತ ಇವತ್ತು ತೊ- ಚೊಂಬು ಒಂದು ತೋರಿಸ್ಕೊಂಡು ನಾವು ಅವ್ರದ್ದು ಅವ್ರು ಏನ್ ಮಾಡಿದಾರಂತ ಅದ್ರ ಪ್ರಕಾರ ನಾವು ಪ- ಪ್ರತಿಭಟನೆ ಮಾಡ್ತಾ ಇದೀವಿ. ಅವ್ರದ್ದು ಬರೀ ಸುಳ್ಳು ಆಶ್ವಾಸನೆ ಮಾಡಿಕೊಂಡು, ಬರೀ ಸುಳ್ಳನ್ನು ಮಾತ್ರ ಹೇಳ್ಕೊಂಡು ಅವ್ರು ಇಷ್ಟು ದಿವಸ ಮಾಡಿದ್ದಾರೆ. ಈ ಸತಿ ನಾವು ಬದಲಾವಣೆ ತರಿಸ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀವಿ. ಇನ್ನ ನಾ- ನಾಲ್ಕೈದು ದಿವಸದಲ್ಲಿ ಎಲೆಕ್ಷನ್ ಇದೆ. ಇಪ್ಪತ್ತಾರನೇ ತಾರೀಕಿರೋ ಚುನಾವಣೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕರ್ನಾಟಕದಿಂದ ಮ್ಯಾಕ್ಸಿಮಮ್ ಎಂ ಪಿಗೆ ಡೆಲ್ಲಿ ಕಳಿಸ್ತೀವಿ. ರಾಹುಲ್ ಗಾಂಧೀಜಿಯವರ ಪ್ರಧಾನ ಮಾಡ್ತೀವಿ. ಶುಕ್ರಿಯಾ.